ಮಾತರಿಲ್ಲ ನಮಸ್ಕಾರ. ಇನಿ ಎಲ್ಲಂಜಿ ನಡಪುನಂಚಿನ ಲೋಕಸಭಾ ಚುನಾವಣೆ ಏಪ್ರಿಲ್ ಇರುವತ್ತಾರನೇ ತಾರೀಕು ನಡಪೊಂದುಂಡು. ನೆತ್ತ ಒಂಜಿ ಪೂರ್ವ ಒಂಜಿ ಪ್ರಚಾರ ಸಭೆ ಇನಿ ಈ ಒಂಜಿ ಕಡಬಡೆ ಇತ್ತ ಆಯೋಜನೆ ಮಾಡ್ತದಂಡೆ. ನೆಟ್ಟು ಪುನಂಚಿನ ಪಕ್ಷದ ಮಾತ ಹಿರಿಯ ಕಿರಿಯ ಮುಖಂಡರೇ, ಪಕ್ಷದ ಕಾರ್ಯಕರ್ತರೇ, ಅಂಚನೆ ನೆಟ ಸೇರ್ದಿನಂಚಿನ ಪೂರ ಪ್ರಜ್ಞಾವಂತ ಮತದಾರ ಬಂಧುಲೆ, ಇನಿ ಲೋಕಸಭಾ ಚುನಾವಣೆ ಇಲ್ಲ ಇರುವತ್ತಾರನೇ ತಾರೀಕಿಗೆ ನಡಪರೆ ಉಂಡು. ಕಾಂಗ್ರೆಸ್ ಪಕ್ಷ ಇನಿ ಒಂಜಿ ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೆ ಸೇರಿನಂಚಿನ ಎಂಕೊಂಜಿ ಅವಕಾಶ ಕೊಡ್ತುಂಡು. ಈ ಒಂಜಿ ಚುನಾವಣೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸ್ಪರ್ಧೆ ಮಲ್ಪುನ. ಇನಿ ನಮ್ಮ ತೂತ ನಮ್ಮ ಪಣೊಂದಿತ್ತ ಈ ಒಂಜಿ ಚುನಾವಣೆನೆ ನಮ್ಮ ಇನಿದಾದ ವಿರೋಧ ಪಕ್ಷದ ಮೊದಲು ಅಪಪ್ರಚಾರಗಳನ್ನು ಮಲ್ತೊಂದು ದ್ವೇಷನ ಸ್ವಾಧಿಸ ಒಂದು ಈ ಒಂಜಿ ಚುನಾವಣೆ ಎದುರಿಸುವ ಅಂದಂಡ ಕಾಂಗ್ರೆಸ್ ಪಕ್ಷ ಈ ಚುನಾವಣೆನೆ ಕಾಂಗ್ರೆಸ್ ಪಕ್ಷದ ಸಾಧನೆ ದಾದವಲ್ಲ, ಅಭಿವೃದ್ಧಿ ಮಲ್ದಿನ ದಾದವಲ್ಲ, ಅತ ನನದಾದ ಅಭಿವೃದ್ಧಿ ಮಲ್ಪರೆ ಉಂಡು ಅವೇನು ಪನೊಂದು ಈ ಚುನಾವಣೆ ಪನ್ಪುನ ಪ್ರಜಾಪ್ರಭುತ್ವದ ಒಂಜಿ ಮಲ್ಲ ಪರ್ಬ. ಆ ಪರ್ಬನು ನಮ್ಮ ಬೇತೆ ಒಂಜಿ ಪರ್ಬದ ಲೆಕ್ಕನೆ ಸಂಭ್ರಮಿಸೋದು, ತೆಲ್ತೊಂದು ಪ್ರೀತಿನ ಪಟ್ಟುನ ಚುನಾವಣೆ ಆದ ಕಾಂಗ್ರೆಸ್ ಪಕ್ಷ ಈ ಚುನಾವಣೆ ಎದುರಿಸನ್ ಪನ್ಪುನಂಚಿನ ವಿಚಾರ ಬಂದಿಲ್ಲ. ಇನಿ ಕಾಂಗ್ರೆಸ್ ಪಕ್ಷದ ಸಾಧನೆ ದಾದ, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಬೋಡ ದಾದ ಮಲ್ತದೆ ಒಂದು ಪೂರ ನಿಗ್ಲೆ ಗೊತ್ತುಂಡು. ನಾನು ಆ ವಿಚಾರ ಜಾಸ್ತಿ ಪನ್ಪುಜಿ. ಅಂಡ ಇನಿ ದೇಶದ ಒಂಜಿ ಪರಿಸ್ಥಿತಿ ತೂನಾಗ ನಮ್ಮ ಮಾತೆಲ್ಲ ಈ ಒಂಜಿ ಚುನಾವಣೆ ಏತು ಒಂಜಿ ಅಗತ್ಯ ಉಂಡು, ನಮ್ಮ ಹಕ್ಕನ್ನು ಆ ಮತದಾನ ಮಲ್ಪುನ ಹಕ್ಕನ್ನು ಏತು ಒಂಜಿ ಗಂಭೀರವಾದ ನಮ್ಮ ಆಲೋಚನೆ ಮಲ್ತದೆ ನಮ್ಮ ಮತದಾನ ಮಲ್ಪಡು ಪನ್ಪುನಕ್ಕೆ ಈ ಚುನಾವಣೆ ಸಾಕ್ಷಿ ಆಪುಂಡು. ಅವು ದಾಯಕ ಪಂಡ ಇನಿ ಭಾರತ ದೇಶನು ದೇಶ ವಿದೇಶಡು ಗೌರವಡು ತೂಪೇರಿಂದ ಪಂಡ ಅವು ನಮ್ಮ ಸಂವಿಧಾನ, ಈ ಮಾತೆಲ್ಲ ಒಂಜಾದ ತೂಪುನಂಚಿನ ಸಂವಿಧಾನ, ಬೇತೆ ಬೇತೆ ಜಾತಿ ಧರ್ಮದ ಇತ್ತಂಡೆಲ್ಲ ಮಾತೆಲ್ಲ ಪರಸ್ಪರ ಗೌರವ ಕೊರೊಂದು ಪುನಂಚಿನ ಈ ಸಂವಿಧಾನ. ಅಂಡ ಈ ಸಂವಿಧಾನಕ್ಕೂ ಇನಿ ಪೆಟ್ಟು ಕೊರ್ಪುನಂಚಿನ ಸಂವಿಧಾನನು ಬುಡಮೇಲು ಮಲ್ಪುನಂಚಿನ ಒಂಜಿ ಪ್ರಯತ್ನ ಆ ಒಂದು ಪುನಃ ಆತೇ ಸತ್ಯ. ಅಂಚಾದ ಈ ಚುನಾವಣೆ ಈ ಸರ್ತಿ ನಮ್ಮ ಗಂಭೀರವಾದ ತಂದು ನಮ್ಮ ಹಕ್ಕನ ಚಲಾವಣೆ ಮಲ್ಪುನಗ ನಮ್ಮ ಸಂವಿಧಾನದ ಒರಿಪವನಂಚಿನ ಬೇಲೆ ನಿಗುಲು ಮಲ್ಪೊಡದು ಬಂದೇನೆ ನಿಗಲ್ಡ ಚುರುಕಾದ ವಿನಂತಿ ಮಲ್ತೊಂದಲ್ಲೇ ಬಂದಲ್ಲ.
ಇನಿ ಕುಡ್ಲದ ವಿಚಾರಡು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ವಿಚಾರಡು ಪನ್ಪುಂಡ ನಿಗ್ಲೆ ಗೊತ್ತುಂಡು, ನಲ್ಪ ವರ್ಷ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಕಾಂಗ್ರೆಸ್ ಪಕ್ಷದ ಸಂಸತ್ ಸದಸ್ಯರು ನಮ್ಮನ್ನು ಲೋಕಸಭೆ ಪ್ರತಿನಿಧಿಸ್ತಾರೆ. ಆ ಪೊರ್ತುಗು ನಂಗೆ ದಾದಾಪುರ ಅಭಿ ಒಂಜಿ ನಮ್ಮ ಅಭಿವೃದ್ಧಿ ಕಾರ್ಯ ಆತನಂದು ಕೇಂಡ ನಿಗ್ಲಿಗೆ ಮಾತೆರೆಗಳ ಪನ್ನುಲೆ ಏರ್ಪೋರ್ಟ್ ಆತನೆ, ಪೋರ್ಟ್ ಆತನೆ, ರೈಲ್ವೆ ಸ್ಟೇಷನ್ ಆತನೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಆತನೆ, ಅಂಚನೆ K R E C engineering college ಆತನೆ, ಎಂ ಸಿ ಎಫ್ ಆತನೆ, ಎಂ ಆರ್ ಪಿ ಎಲ್ ಆತನೆ, ಕೆ I O C L ಆತನೆ, ಏತೆ ಸೇತುವೆ ಆತನೆ, ಏತೆ ಕಾಲೇಜ್ ಆತನೆ, ಇನ್ಸ್ಟಿಟ್ಯೂಟ್ಸ್ ಆತನೆ. ಒಂದು ಪೂರ ಏಪಾತಿನ ಕೆಂಡ ಕಾಂಗ್ರೆಸ್ ಪಕ್ಷದ ಎಂ ಪಿಲೆ ನಮ್ಮನ್ನ ಸಂಸದಲೆ ಪ್ರತಿನಿಧಿಸವನಾಗ. ಇಂಚ ಉಪ್ಪುನಾಗ ವಿರೋಧ ಪಕ್ಷದಗಳಿಗೆ ಮೂಲ ಕಾಂಗ್ರೆಸ್ ಪಕ್ಷದ ಸೋಪವರ ಸಾಧ್ಯ ಇಜ್ಜಿ ಪನ್ಪುನ ಮನವರಿಕೆ ಆಪುಂಡು. ಅಪಗಾಗಲಿಗೆ ಎಂಚಾಳ್ನ ಮಲ್ತದ ಎಂಕ್ಲೆಗ್ ಚುನಾವಣೆಯನ್ನು ಗೆಂದಡು ಎಂದು ಪನ್ನಾಗ ಮೊಗಲು ಪತ್ತಿನ ಸಾಧಿದಾದ ಅಂದು ಕೇಂಡ ನಮ್ಮ ತುಳುನಾಡದ ಜಿಲ್ಲೆ, ಈ ತುಳುನಾಡದ ಜಿಲ್ಲೆದ ನಮ್ಮ ಸಾಂಸ್ಕೃತಿಕ ವೈಭವ ಉಂಡು. ಒಂದೆತ್ತ ದಾದ ಅಂದು ಕೇಂಡ ಒಂದು ಸಾಮರಸ್ಯದ ಗತ ವೈಭವ ಇತ್ತಿನ ಜಿಲ್ಲೆಡೆ ಇನಿ ಜನಕಲ ನಡುವೆ, ಜಾತಿ ಧರ್ಮದ ನಡುವೆ ದ್ವೇಷನ ಪುಟ್ಟೊಂದು ಆ ಬೇತೆ ಬೇತೆ ರೀತಿಯ ಅಪಪ್ರಚಾರ ಮಲ್ತದೆ ಬಿಜೆಪಿ ಪಕ್ಷ ಅಧಿಕಾರ ಒಂದು ಮುಲ್ಪದ ಸಂಸದರಗಳು ಆಯ್ಕೆ ಆಯ್ನಲ್ಲ ಸತ್ಯನೇ. ಅಂಡ ಇನಿಕ್ ಮುಪ್ಪತ್ತ ಮೂಜಿ ವರ್ಷ ಅಂಡೆ ಬಿಜೆಪಿದ ಏತೆ ಅಭ್ಯರ್ಥಿನಗಳು ಮೂಲ ಏತೆ ಸಂಸದರು ನಮ್ಮನ್ನ ಮುಪ್ಪತ್ಮೂಜಿ ವರ್ಷ ಪ್ರತಿನಿಧಿಸದಿರ ಪನ್ಪುನಂಚಿನ ಆಯ್ತ ಒಟ್ಟಿಗೂ ಬಿಜೆಪಿ ನಕಲು ದಾದಾ ಅಭಿವೃದ್ಧಿ ಕಾರ್ಯ ಯೋಜನೆಗಳು ಮಲ್ತಾರೆ. ಕಾಂಗ್ರೆಸ್ ಪಕ್ಷ ಒಂಜಾತಿ ಯೋಜನೆ ಮಲ್ತನ ಪಂಡೆ ನಮ್ಮ ಪುದರ ನಿಗಲ್ಡ ಪಂಡ ಇನಿ ನಿಗುಲು ಮಲ್ತಿನ ಒಂಜೇ ಒಂಜಿ ಅಂಚಿನ ಯೋಜನೆ ಇತ್ತಂಡ ಅವೇನು ಪಲ್ಲೆ ಪಂಡಾಗ ನಿಗುಲಡ ಉತ್ತರ ಇಜ್ಜಿ. ಬಂದಲೆ ನಮ ಇನಿ ಮಾತೆರ್ಲ ಒಂದು ರಾಜಕೀಯ ಭಾಷಣ ಎನ್ನೊಚ್ಚಿ ಪದ್ಮರಾಜವಂತೆ ರಾಜಕೀಯದ ದೂರ ಇತ್ತೆ, ಸಕ್ರಿಯ ರಾಜಕಾರಣ ಇಜ್ಜಾಂಡೆ ಅಂಡ ಇನಿತದ ಪರಿಸ್ಥಿತಿ ತೂನಗ ನಮ್ಮ ದೂರ ಉಂತುಂಡ ಖಂಡಿತ ಒಂದು ಒಂತೆಣ್ಣ ನಂಕ ಜ್ಞಾನ ಪರಮಾತ್ಮೆ ಕೊಡ್ತೀನಿ ನಮ್ಮ ಉಪಯೋಗ ಸಾಯಿಜಿಡ ನಮನ ಜನಕುಲು ನಮನ ದೇವರೆಡ್ಡೆ ಮಲ್ಪಾಯರ ಎಂದು ಪನ್ಪುನ ವಿಚಾರ ತೂದು ಯಾನು ಈ ರಾಜಕೀಯ ಕಾರ್ದಿಯೇ ಅವು ದಾಯಕ ಪಂಡ ಇನಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಡೆ ಸ್ವಲ್ಪ ತೊಂಜೆರ್ದ ಬಕ್ಕ ದಾದಾತಿನ ಪನ್ಪುನ ನಿಗುಲು ಎನ್ನಲೇ ಇನಿ ಮಾತೆಲ್ಲ ಒಟ್ಟೊಟ್ಟಿಗೂ ಬೇತೆ ಜಾತಿ ಧರ್ಮದಗಲು ಪರಸ್ಪರ ಕೊರಂದಿತ್ತಿನ ಗೌರವ ಕೊರಂದಿತ್ತಿನಂಚಿನ ಈ ಧರ್ಮಡು ಇನಿ ಮೂಗುಲು ದಾದ ಮಲ್ತಿನಿ ಗಂಡ ವೇದಿಕೆ ಉತೊಂದು ಪ್ರಚೋದನಕಾರಿ ಭಾಷಣ ಮಲ್ತಿನಿ, ಅಗಲ ಜೋಕ್ಲೇನೆ ಪರದೇಶಕ್ಕೆ ಹೋದರ ಕಡಪುಣ್ಣಿ, ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿನ ಜೋಕ್ಲೇನೆ ಒಂಜಾ ಆಗಲು ಪೆಟ್ಟಿ ಮಲ್ತದ ಜೈಲಿಗೆ ಪೋಪು ಲೆಕ್ಕ ಮಲ್ತೀನಿ, ಇಜಿಂಡ ಆಗಲು ಪೋದು ಕೋರ್ಟ್ಗೆ ಅಲೆಪು ಲೆಕ್ಕ ಮಲ್ಪುನು, ಇಜಿಂಡ ಆಗಲು ಪೆಟ್ಟು ತಿಂದ ಆಸ್ಪತ್ರೆಗೆ ಜತ್ತಿ ಲೆಕ್ಕ ಮಲ್ತೀನಿ, ಇಜಿಂಡ ಆಗಲು ಕೊಲೆಗೀಡಾದ ಒಂಜಾತಿ ಇಲ್ಲಾನೆ ಅನಾಥ ಮಲ್ತಿನ ಓ ಏರೆಂದು ಕೆಂಡ ಒಂದು ಬಿಜೆಪಿ ಪಕ್ಷ ಅಂದಿನಿ ನಮ್ಮ ಪನಡು ಬಂದುಲೆ. ಒಂದು ಬಿಜೆಪಿ ತಗಲ ಮುಪ್ಪತ್ಮೂರು ವರ್ಷದ ಸಾಧನೆ.
ಇನಿ ಮಗಳು ಪನ್ಪೇರೆ ನಮ್ಮ ಹಿಂದುತ್ವ, ಇನಿಕ್ಲ ಮಗಳು ಕೇನ್ ಓಟು ದಾದ ಕೇಂಡ ಅವು ಹಿಂದುತ್ವ, ಅವು ಮೋದಿನ ಪುದರ್ಡ ಓಟು ಕೇನು ಬೇರೆ. ಯಾನಿಗಡ ಕೇನಂದುಲ್ಲ ನಮ್ಮ ಪುರ ಹಿಂದುಲತ್ವ, ಯಾನೆ ಹಿಂದೂ ಅತ್ತ ಪದ್ಮರಾಜಲ ಒಂಜಿ ಹಿಂದೂ ಬಾರಿ ಹೆಮ್ಮೆಡೆ ಅನ್ ಪನ್ಪೆ ಯಾನ್ಲ ಹಿಂದೂ ಧರ್ಮಗೂ ಸೇರ್ದಿನಾಯೇ. ಎನ್ನ ಹಿಂದೂ ಧರ್ಮ ಪಂಡ ಅವು ಜ್ಞಾನದ ಸಂಕೇತ. ಎನ್ನ ಎಂಕ ಹಿಂದೂ ಧರ್ಮ ಕೊಡ್ತಿನ ಜ್ಞಾನದಾದ ಅಂದ ಕೇಂಡ ಎನ್ನ ಧರ್ಮವನ್ನು ಗೌರವಿಸು ಒಟ್ಟಿಗೂ ಕುಡೊಂಜಿ ಧರ್ಮವನ್ನು ಗೌರವಿಸರ ಪಂಡು ಕೊಡ್ತಿನ ಅಂಚಿನ ಎನ್ನ ಹಿಂದೂ ಧರ್ಮ ಆಯ್ತ. ಒಟ್ಟುಗು ಈ ಸಮಾಜದ ಪುನಃ ಜಾತಿ ಧರ್ಮನು ತೂವಂದೆ ಒಂಜಿ ಅಶಕ್ತರು ಏರುಲ್ಲೇರು ಅಗಲ್ಲ ಒಂಜಿ ಕಣ್ಣೊರೆಸುನಂಚಿನ ಬೇಲೆನೆ ಮಲ್ಪರ ಎಂಕ ಪಂಡು ಕೊಡ್ತಿನ ಹಿಂದೂ ಧರ್ಮ. ಎನ್ನ ಹಿಂದೂ ಧರ್ಮ ಏರೆಲ್ಲ ದೂಷಿಸ ಒಂದು ಪೋದು ಅಗೌರವ ಮಲ್ತೊಂದು ಜೋ ನಮ್ಮ ನಮ್ಮ ಒಂಜಿ ಧರ್ಮಗೆ ಸೇರಿನ ಜೋಕ್ಲೆನ ಒಡೆ ಅಥವಾ ಬೇತೆ ಜೋಕ್ಲೇನೆ ಕಾನೂನು ಬಾಹಿರ ಕೆಲ್ಸಗೋ ಸಂವಿಧಾನ ಒಂಜಿ ಬಾಹಿರ ಕೆಲ್ಸಗೋ ಕೈಪಾಡೊಂದಾಗ್ಲೇನೆ ಜೈಲಿಡ್ ಕುಲ್ಲವ್ ಲೆಕ್ಕ ಅಥವಾ ಆಗಲು ಕೋ ಆಗಲು ಕೋರ್ಟ್ಗೆ ಲೆಕ್ಕ ಅಥವಾ ಆಗಲು ಪೆಟ್ಟು ತಿಂದ ಆಸ್ಪತ್ರೆಗೆ ಸೇರ್ಲೆಕ್ಕ ಅಥವಾ ಆಗಲು ಕೊಲೆಗೀಡಾದ ವಾ ಇಲ್ಲ ಅನಾಥ ಮಲ್ಪುನಂಚಿನ ಪೈಲಿನ ಮಲ್ಪನ ನಮ್ಮ ಹಿಂದೂ ಧರ್ಮ ಪಂತಜಿ ಬಂದುಲ್ಲ. ನಿಕುಲು ಎನ್ನುಲೆ ವಾಸ್ತವ ಸಂಗತಿ ದಾದ ಉಂಡುಂದು ನಿಕುಲು ಎನ್ನುಲೆ. ಇನಿ ಪ್ರಚೋದನಕಾರಿ ಭಾಷಣ ಮಲ್ತುನಕುಲು ಅಗಲ ಜೋಕುಲು ವಿದೇಶಡು ಪುರ ಎಡ್ಡೆಡ್ಡೆ ಬೇಲೆಡುಲ್ಲೇರು. ನಮ್ಮ ಜೋಕುಲು ಇನಿ ಆ ಅಪ್ಪಮ್ಮನಕುಲು ಬಗ್ಲಿಗೆ ವಿದ್ಯಾಭ್ಯಾಸ ವಿಜಿಟ್ಲ ಪೊರ್ಲುಡು ಕಲ್ಪದ ಪುನಗ ಆ ಜೋ ಕಲ್ತೊಂದು ಪುನಗ ಆ ಜೋಕ್ಲಿನ ಶಾಲೆಗೆ ಅರ್ಧ ಉಡುಪುಲೆ ಕಾತಿನ ಪರಿಸ್ಥಿತಿಲ ನಂಗೆ ನೆನಪು ಮಲ್ಪೊಡಾಯಿನ ಅಗತ್ಯ ಇನಿತ ದಿನೊಟ್ಟು ಉಂಡು. ಇನಿ ನಿಕುಲು ಒವ್ವೇ ಕಾರಣಕ್ಕೂ ರಾಜ ನಿಕುಲು ಮೂಲು ಗೆಂದಡು ಪನ್ಪುನೆಟ್ಟು ಇಂಚಿನ ವಿಚಾರಗಳನ್ನು ಪೂರ ದುಂಬುದಿದೆ ಅಪಚಾರ ಮಲ್ತೊಂದು ನಿಕುಲು ಬತ್ತಾರೆ. ಅಂಡ ಬತ್ತಿ ಬೊಕ್ಕ ಅಂಡಲ ನಿಕುಲಿಗೆ ದೇವರ ಬುದ್ಧಿ ಕೊರ್ಪೇರಿಂದ ನಮ್ಮ ಎನ್ನಿಯ ಈ ಜಿಲ್ಲೆನ ಅಭಿವೃದ್ಧಿ ಮಲ್ಪುನಡೆ ನಿಕುಲು ಎಂಚಿನ ಮಲ್ತಾರೆ, ಏತ್ ಇನ್ವೆಸ್ಟ್ಮೆಂಟ್ ಕಂತಾರೆ, ಏತ್ ಉದ್ದಿಮೆನ ಕಂತಾರೆ ಬಂಡ ನಿಗುಲ್ಡ ಉತ್ತರ ಇಜ್ಜಿ. ಇಡಗ ಒವ್ವೇ ಇನ್ವೆಸ್ಟ್ಮೆಂಟ್ ಬರ್ಪುಜಿ, ಒವ್ವೇ ಉದ್ದಿಮೆಲೆ ಬರ್ಪುಜಿ. ಅವು ದಾಯಕ ಬಂಡ ನಿಗುಲು ಅಧಿಕಾರದ ಒಂಜಿ ದುರಾಸೆಗೆ ಬೋಡಾದ ನಿಗುಲು ಶುರುಕು ಮಲ್ತಿನ ಮಾಮಲ್ಲ ಬೇಲೆದಾದ ಪಂಡ ಈ ಸಾಮರಸ್ಯದ ಗತವ ವೈಭವ ಇತ್ತಿನ ಜಿಲ್ಲೆಗೆ ನಿಗುಲು ಒಂಜಿ ಕೋಮು ಸೂಕ್ಷ್ಮ ಪ್ರದೇಶ ಪನ್ಪುನ ಒಂಜಿ ಟ್ಯಾಗ್ ಒಂಜಿ ಬತ್ತಂಡೆ. ಇನಿ ಪ್ರಪಂಚದ ಒವ್ವೇ ಇನ್ವೆಸ್ಟ್ಮೆಂಟ್ ನಮ್ಮಡೆ ಬರ್ಪುಜಿ, ಒವ್ವೇ ಉದ್ದಿಮೆಲೆ ನಮ್ಮಡೆ ಬರ್ಪುಜಿ ಪಂಡ ಮುಂದೆ ಕಾರಣಕ್ಕೂ ಅವು ಕೋಮು ಸೂಕ್ಷ್ಮ ಪ್ರದೇಶ ಪನ್ಪುನ ಅಂಚಿನ ವಿಚಾರಡು. ಅಂಚಾದೆ ಇನಿ ದಾದ ಆತನಂದು ಕೇಂಡ ಇನಿ ನಮ್ಮ ಅಪ್ಪಮ್ಮನಗಳು ಪ್ರಾಯದಗಳು ವಯೋವೃದ್ಧರು ಅಗ್ಲಿಗೆ ವಿದ್ಯಾಭ್ಯಾಸ ಇಜ್ಜಿಂಡ್ಲ ತನ್ನ ಜೋಕುಲು ಎಡ್ಡೆ ಓದೋಡು, ಅಗ್ಲಿಗೆ ಒಂಜಿ ಎಡ್ಡೆ ಉದ್ಯ ಒಂಜಿ ಉದ್ಯೋಗ ತಿಕ್ಕದೆ ನಮ್ಮೊಟ್ಟಿಗೂ ನಮ್ಮ ಕಡೆ ಕಾಲೋಡು ಅಗಲು ನಮ್ಮೊಟ್ಟಿಗೂ ಪೋಯರು ಎಂದು ಪನ್ಪುನ ಆಸೆಡ್. ಅಂಡ ಇನಿ ಆ ಜೋಕುಲು ಓದುದು ಉದ್ಯೋಗ ಆಗ್ಲಿಗೆ ಬೋಡೊಂದು ಪನ್ನಗ ಈ ಊರುಡಾಗ್ಲಿಗೆ ಉದ್ಯೋಗ ತಿಕ್ಕುಜಿ, ಅಗಲು ಬೇತೆ ಜಿಲ್ಲೆಗೆ ಬೇತೆ ರಾಜ್ಯಕ್ಕೆ ಪೋಪುನಂಚಿನ ಅಥವಾ ಬೇತೆ ದೇಶಕ್ಕೆ ಪೋಪೇರು. ಈ ವಯೋವೃದ್ಧದ ಅಪ್ಪಮ್ಮನಗುಲು ಒಂಜಿ ರೀತಿ ಅನಾಥ ರೀತಿ ಬದುಕುನಂಚಿನ ಸನ್ನಿವೇಶ ಇನಿ ನಮ್ಮ ತೂಪ.
ಇನಿ ಈ ವಯೋವೃದ್ಧ ಅಪ್ಪಮ್ಮನಗ್ಲಿಗೆ ಅಗಲು ಶುರುಕಾದ ಜೋಕೊಂಡ ಬಯಸುನ ಇಂಚಿನ ಕೆಂಡ ಅಗ್ಲಿಗೆ ಅನಾರೋಗ್ಯಕ್ಕೆ ತುತ್ತಾನಾಗ ಅಗ್ಲಿಗೆ ಮರ್ದು ತಿಕ್ಕು, ಡಾಕ್ಟರ್ ತಿಕ್ಕು ಅಂಡ್ ಐದು ದುಂಬ ಅಗ್ಲಿಗೆ ಬೋಡಪ್ಪುನು ಅಗಲು ಪುಟ್ಟದ ಸಾಂಕಿನ ಆ ಜೋಕಲ್ನ ಪ್ರೀತಿ ವಾತ್ಸಲ್ಯ. ಇನಿ ಆ ಪ್ರೀತಿ ವಾತ್ಸಲ್ಯ ಆ ಅಪ್ಪಮ್ಮ ತಿಕ್ಕೊಂದಿಜ್ಜಿ. ಉನೇನ್ ನಮ್ಮ ಆಲೋಚನೆ ಮಲ್ಪ್ಲೆ. ಇನಿ ಆ ಜೋಕುಲು ದೇಶ ವಿದೇಶ ಉಪ್ಪುನಗಲು ಪರ ಜಿಲ್ಲೆ ಅಥವಾ ಪರ ರಾಜ್ಯ ಉಪ್ಪು ಅಗಲು ಏಪ ಬರ್ಪೇರು ಕೆಂಡ ಆ ಅಪ್ಪಮ್ಮನಗಳು ಆಸ್ಪತ್ರೆ ಅಡ್ಮಿಟ್ ಆನಾಗ ಇಜಿಂಡ ಅಗಲು ದೈವ ದೀನರಾನಾಗ ಆ ಜೋಕುಲು ಬರ್ಪುನಂಚಿನ ಸನ್ನಿವೇಶ ಮುಂದೆ ನಿಕುಲು ಆಲೋಚನೆ ಮಲ್ಪ್ಲೆ. ಏರ್ಲ ಆವಡೆ, ವಾ ಜಾತಿದಗಲ್ಲ ಆವಡೆ, ವಾ ಧರ್ಮದಗಲ್ಲ ಆವಡೆ, ಇನಿ ಕಾಂಗ್ರೆಸ್ ಪಕ್ಷ ಏರೆನ್ಲ ಈ ಒಂಜಿ ಕಾನೂನು ಬಾಹಿರ ಕೆಲಸ, ಸಂವಿಧಾನ ವಿರೋಧ ಮಲ್ತಿನ ಕ್ಷೇತ್ರ ಕೆಲಸ ಮಲ್ತಿನಂಚಿನ ಅವು ಒವ್ವೇ ಜಾತಿದಗುಲಾವಡೆ ಒವ್ವೇ ಧರ್ಮದಗುಲಾವಡೆ ಅಗಲನ್ನು ರಕ್ಷಿಸೋನ ಬೇಲೆ ಕಾಂಗ್ರೆಸ್ ಪಕ್ಷ ಮಲ್ಪುಜಿ. ನೆನಪುದಿಲ್ಲ ಅವನನ್ನ. ಅಂಡ ಅಂಚನೆ ಇನಿ ವಿರೋಧ ಪಕ್ಷದಗಳು ಖಾಲಿ ಒಂಜಿ ಅಗ ಅಗಲ ಚುನಾವಣೆದ ಒಂಜಿ ಲಾಭ, ಒಂಜಿ ಚುನಾವಣೆ ಗೆಂದರೆ ಬೋಡಾದ ವಾ ರೀತಿದ ಅನಾಚಾರಣ ಮಲ್ತೊಂದು ಬರ್ಪೇರೆ ಪಂಡ ಇನಿ ನಿಗುಲು ತೂಪರೆ. ಇನಿ ನಮನ ಈತ ಅನಾಚಾರ ಅನಾಗಲ ನಮ್ಮ ಇಂಚ ಉಲ್ಲ ಪಂಡ ನಮ್ಮ ತುಳುನಾಡ್ದ ಒಂಜಿ ದೈವ ದೈವರ್ನಗುಲುಲ್ಲೇರೆ, ನಮ್ಮ ವಿಶಿಷ್ಟವಾದ ಸಂಸ್ಕೃತಿಲುಲ್ಲ ಜ ಬೇತೆ ಬೇತೆ ಜಾತಿ ಧರ್ಮದ ಪ್ರಾರ್ಥನಾ ಮಂದಿರಲ್ಲೂ ನೆತ್ತ ಆಶೀರ್ವಾದ ನಮಡ ಉಂಡು, ಕೊರಗಜ್ಜನ ಆಶೀರ್ವಾದ ನಮಡ ಉಂಡು. ಕೊರಗಜ್ಜನ ನಮ್ಮನ್ನು ರಕ್ಷಣೆ ಮಲ್ಪ ನಮ್ಮ ಪನ್ಪ. ಅಂಡ ಇನಿ ಬಿಜೆಪಿದಗಳು ಓಟು ಕೇಳಿನಾಗ ದಾದ ಪನ್ಪೆರ್ನಿಲ್ಲ ಗೊತ್ತುಂಡತ್ತೆ, ಅಗ್ಲಿಗೆ ಓಟು ಕೊರೊಡಿಗೆ ನಮ್ಮ ಅವು ದಾಯಕ ಬಂಡ ಕೊರಗಜ್ಜನ ರಕ್ಷಣೆ ಮಲ್ಪಂಡ ಎಂಕ್ಲೆಗೆ ಓಟು ಕೊರ್ಲೆ ರಕ್ಷಣೆ ಮಲ್ಪಡು ಅಂಡ ಪನ್ಪೇರು ಅಗಲು. ನಿಗ್ಲ ದೈವ ದೇವರ ರಕ್ಷಣೆ ಮಲ್ಪಂಡು ನಂಗೆ ಓಟು ಕೊರ್ಲೆ ಪನ್ಪೇರು. ಮಗಳಿಗೆ ಅಹಂಕಾರ ಒಡೆ ಮುಟ್ಟ ಅಡರ್ದ ನಿಗುಲು ಎನ್ನಲೆ ಮಗಳು ದೈವ ದೇವರನ್ನು ಮಗಳು ರಕ್ಷಣೆ ಮಲ್ಪುಣಿಗೆ ನಮನೀನಿ ದೈವ ದೇವರ ರಕ್ಷಣೆ ಮಲ್ಪುನ ಪನ್ಪುನ ಆ ಜ್ಞಾನಲ ಮಗಳಿಗೆ ಇಜ್ಜಂದೆ ಪೋಂಡ ಆತ ಅಹಂಕಾರ ಮಗಳಿಗೆ ಮಿತಿ ಮೀರ್ದು ಪೋಂಡ ಪನ್ಪುನಂಚಿನ ಪ್ರಶ್ನೆ ಬಂದಲೆ ಎನ್ನಲೆ ನಿಗುಲು ದಾದ ಆ ಒಂದುಂಟು ಒಂದು. ಇನಿ ಕಾಂಗ್ರೆಸ್ ಪಕ್ಷ ವಾ ರೀತಿದ ಒಂಜಿ ಬಡವರನ್ನ ಪರವಾದ ಇರ್ತದೆ, ಒವ್ವೊವು ರೀತಿದ ಅಭಿವೃದ್ಧಿ ಬೇಲೆಯನ್ನು ಮಲ್ತಂದೆ, ಬಡವರನ್ನ ಸಂಕಷ್ಟನು ಎನ್ನದು ಒವ್ವೊವು ಒಂಜಿ ಸ್ಕೀಮ್ಲೇನು ಮಲ್ತಂದೆ. ದುಂಬುದೇನೆ ಅನ್ ಪನ್ಪುಜಿ. ಕರಿನ ವರ್ಷ ಕರ್ನಾಟಕದ ವಿಧಾನಸಭಾ ಚುನಾವಣೆ ಘೋಷಣೆ ಆನಾಗ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಲ್ತಂದೆ. ಐಟ್ ಐನು ಗ್ಯಾರಂಟಿಲೇನು ಕೊರ್ಂಡು. ಆ ಐನು ಗ್ಯಾರಂಟಿಲೇನು ಕೊರ್ನಾಗ ಮುಂದೆ ವಿರೋಧ ಪಕ್ಷದಗಳು ಪಂಡೇರೆ ಅವು ಪೂರ ಬೋಗಸ್, ಅವೇನು ಮಲ್ತನ ಸರ್ಕಾರ ದಿವಾಳಿ ಆಪುಂಡು ಅಂಚಾದೆ ಅಗಲು ಕೊಡ್ತಿನ ಗ್ಯಾರಂಟಿ ಕಾರ್ಡನ್ನು ಕಸದ ಬುಟ್ಟಿಗೆ ಪಾಡ್ಲೆ ಪನ್ಪುನ ಪಾತ್ರನ್ನು ಪಂಡೇರು. ಅಂಡ ಬಂದಲೆ ಕಾಂಗ್ರೆಸ್ ಪಕ್ಷ ಏಪಲ ಹೂವೇ ಒಂಜಿ ಭರವಸೆ ಕೊರ್ನಗ ಅವೇನು ನೂದು ಸರ್ತಿ ಆಲೋಚನೆ ಮಲ್ತದೆ, ಅವು ಆಪುಣ ಇಜ್ಜ ಅಂದ್ ಸರಿಯಾದ ತೆರಿಯೊಂದು ಬೊಕ್ಕ ಅವು ಅವು ಮಲ್ತಂಡ ಈ ಒಂಜಿ ರಾಜ್ಯದ ಜನತೆಗೆ ವಾ ರೀತಿಯ ಸಹಕಾರ ಆಪುಣ ಪನ್ಪುಣ ಎನ್ನೆದು ಕೊರ್ತಿನ ಅಂಚಿನ ಗ್ಯಾರಂಟಿ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಬತ್ತಿನ ಕೆಲವೇ ಕೆಲವು ತಿಂಗಳು ಪನ್ನಿನಂಚಿನ ಐದು ಗ್ಯಾರಂಟಿ ಅನುಷ್ಠಾನ ಮಲ್ತಿನ ನುಡಿದಂತೆ ನಡೆದ ಸರ್ಕಾರ ಇತ್ತಿಂದ ಅವು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಕಾಂಗ್ರೆಸ್ ಒಂದು ಸರ್ಕಾರ ಅಂದ್ರೆ ನಮ್ಮ ಪನೋಡು. ಇನಿ ಇನಿ ಅವೇನು ಕೊರ್ನಾಗ ಕೇವಲ ಕಾಂಗ್ರೆಸ್ ಪಕ್ಷದ ಕಲೆಗೆ ಮಾತ್ರ ಅತ್ತೆ, ಇಡೀ ಕರ್ನಾಟಕ ರಾಜ್ಯದ ಪಕ್ಷ ಪಕ್ಷಪಾತ ಮಲ್ಪಂದೆ ವಾ ಪಕ್ಷ ಅಂದು ತೂವಂದೆ ಈ ನಮ್ಮ ರಾಜ್ಯಡೊಪ್ಪುನಂಚಿನ ಪ್ರತಿ ಒಂಜಿ ಬಡ ಕುಟುಂಬದ ಗೃಹಿಣಿಗೆ ಕೊರ್ಪುನಂಚಿನ ಬೇಲೆ ಮಲ್ತಂಡು. ಇನಿ ಈ ಒಂಜಿ ಯೋಜನೆ ಕೊರಡುಂದಂಡ ಕಾರಣದಾದ ಅಂದ್ ಕೇಂಡ ಕಾಂಗ್ರೆಸ್ ಪಕ್ಷ ಈ ವಿಪರೀತ ಬೆಲೆ ಏರಿಕೆಡೆ ಇನಿ ಜನಕ್ಲೆ ಒಂಜಿ ಇಲ್ಲನ ನಿಭಾಯಿಸೌಂಡ ವಾರೀತಿದ ಭಂಗ ಬರ್ಪೇರೆಂದು ಪನ್ಪುನೆತ್ತ ಬಗ್ಗೆ ಕಾಂಗ್ರೆಸ್ ಪಕ್ಷದ ಚಿಂತನೆ ಇತ್ತುಂಡು. ಅಪಗ ಈ ಗ್ಯಾರಂಟಿನ ನಮ್ಮ ಅನುಷ್ಠಾನ ಮಲ್ತಂದಾಂಡ ಒಂಜಿ ಇಲ್ಲಗ ಇನಿ ನಿಕ್ಲೆ ಗೊತ್ತುಂಡು ಐನು ಸಾವಿರದ್ದು ಆಜಿ ಸಾವಿರ ಮುಟ ನೆತ್ತ ಒಂಜಿ ನಿಕ್ಲೆಗ್ ಬೆನಿಫಿಟ್ ಆವೊಂದುಂಡು. ಇನಿ ಒಂಜಿ ಇಲ್ಲಡೆ ಒಂಜಿ ಗೃಹಿಣಿ ಇಲ್ಲಡೆ ಕಂಡನೆ ಬಿಡದೆ ಉಪ್ಪುವೇರೆ, ರಡ್ಡು ಜೋಕುಲು ಉಪ್ಪುವೇರೆ ಅಥವಾ ಅಕಲ ಅಪ್ಪೆಮ್ಮನಗಳು ಉಪ್ಪುವೇರೆ, ಇಲ್ಲಡೆ ಕಂಡ ಒಂಜಿ ರಡ್ಡು ಜನ ಬೆಂತು ಬೆನೊಂದು ಉಪ್ಪುವೇರೆ. ಅಗಲು ಇಲ್ಲಡೆ ಬನ್ನಾಗ ಮೂಲು ಬಾಲೆಗದಾಲ ಜೋಕ್ಲೆಗ್ ಒಂಜಿ ಪುಸ್ತಕ ಬೋರ್ಡ್ ಹಾಪುಂಡು ಅಥವಾ ಒಂಜಿ ಪೆನ್ ಬೋರ್ಡ್ ಹಾಪುಂಡು ಅಥವಾ ಏರಾಂಡ್ಲ ಅನಾರೋಗ್ಯಕ್ಕೆ ತುತ್ತಾನಾಗ ಅಗಲಿಗೆ ಒಂಜಿ ಮರ್ದು ಬೋರ್ಡ್ ಹಾಪುಂಡು. ಅವೆನ ಕಂಡ ಇಲ್ಲಡೆ ಕಂಡನೆ ಬನ್ನಾಗ ಬುಡದಿಕ್ಕೇನು ಒಂಜಿ ಐನೂರು ರೂಪಾಯಿ ಬೋರ್ಡು ಎಂಕ್ ಇಂಚಿನ ಸಾಮಾನು ಕಂಡ್ರೆ ಉಂಡು ಅಂತ ಬಂದಾಗ ಕಂಡನೆ ಕೊರ್ಪುನ ಕಂಡನ ಕರ್ತವ್ಯ ಅಂಡ ಕಂಡನ ಕೊರ್ರೆ ಎತ್ತುಜಿ ಬೆಲೆ ಏರಿಕೆ ವಿಪರೀತ ಆದ ಕಂಡನ ಇಲ್ಲದ ಒಂದು ಖರ್ಚಿನ ನಿಭಾಯಿಸುವರ ಆ ಒಂದಿಜ್ಜಿ ಇಲ್ಲದ ಬುಡದಿಗೆ ಬೇಜಾರಾಪುಣ ಒಂಥರ ಅಶಾಂತಿದ ವಾತಾವರಣ ಉಂಟಾಪುಂಡು. ಇನಿ ಕಾಂಗ್ರೆಸ್ ಕೊಡ್ತಿನ ಗ್ಯಾರಂಟಿ ಯೋಜನೆ ಇರ್ತದೆ ದಾದಾತನ ಬಂಡ ಇನಿ ಗೃಹಿಣಿನ ಮೋನಿಡ ಒಂದು ತೆಲ್ಕೆನ ತೂಪುನಂಚಿನ ಇನಿ ಆ ಗೃಹಿಣಿ ಆ ಜೋಕ್ಲಿದಾದಲ್ಲ ಪೆನ್ನು ಪೆನ್ಸಿಲ್ ಕೊಂಡ ಹೋದು ಕನಪುನಂಚಿನ ಶಕ್ತಿ ಎರೆಗಾಂಡ ಅನಾರೋಗ್ಯ ತುತ್ತಾಂಡ ಅದಕ್ಕೆ ಹೋದು ಮರ್ದು ಕನಪುನಂಚಿನ ಒಂಜಿ ಪರಿ ಒಂಜಿ ಒಂಜಿ ಶಕ್ತಿ ಆ ಒಂಜಿ ಗೃಹಿಣಿ ಕೊಡ್ತೇರೆ. ಇನಿ ಅವತ್ತಂದೆ ಕಂಡನೆ ಬಂಗೋಡು ಬೇಲೆ ಮಲ್ತ ಇಲ್ಲಡೆ ಬನ್ನಗ ದಾದಾಂಡಲ ಒಂಜಿ ಅಗತ್ಯ ಬೂರುಂದಾಂಡ ಆ ಕಂಡನಗಳ ಒಂಜಿ ಐನೂರು ರೂಪಾಯಿ ಕೊಡ್ತು ಒಂಜಿ ಇನಿ ಒಂಜಿ ಒಂಜಿ ಸಂಬಂಧ ಅನ್ಯೋನ್ಯವಾದ ಒರಿಯರಲ್ಲ ಈ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆ ಕಾರಣ ಆತನಂದು ಬಂದ್ರೆ ನಮ್ಮ ಬಯಸುವ ಬಂಧನ ಅಂಚಾದೆ ನಮ್ಮ ದುಮ್ಮುಡು ದಿಂಚಿ ನಿಗ್ಲೆ ಪನಂತ ನಿಗುಲು ಎರಡೆಲ್ಲ ಮತದ ನಮ್ಮ ಓಟು ಕೇಂದ್ರ ಪೋನಗ ಬೇತಗಲ್ಲೆಕ್ಕ ನಿಗುಲು ಅಪಪ್ರಚಾರ ಮಲ್ತೊಂದು ಅಥವಾ ದ್ವೇಷನ ಸಾಧಿಸೊಂದು ಪೋಪುನ ಅಗತ್ಯ ಇಜ್ಜಿ. ಕಾಂಗ್ರೆಸ್ ಪಕ್ಷದ ಸಾಧನೆ ದಾದವಲ್ಲ, ಕಾಂಗ್ರೆಸ್ ಪಕ್ಷ ಎಂಚಿನ ಮಲ್ತದನೆ ದುಂಬಗ ದಾದ ಮಲ್ಪರೆ ಉಂಡೊಂದು ಪನ್ಪುನೇನು ಪನ್ನೊಂದು ಎದೆ ತಟ್ಟದ ನಿಗುಲು ಪೋದು ಚುನಾವಣೆ ಪ್ರೀತಿನ ಪೋದು ಗೆಂದ ಲೆಕ್ಕ ಮಲ್ಪುನ ಪಾತ್ರ ಬಂದ್ರೆ ಅಂತ ಪಂತೀನಿ ಬಂದಿಲ್ಲ. ಇನಿ ಮಸ್ತ್ ಖುಷಿ ಆಪುಂಡು. ಇನಿ ನಮ್ಮ ದಕ್ಷಿಣ ಕನ್ನಡದ ಎಡ್ಮ ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಇಡ್ಲ ಪೋಯ ಪೋದು ತೂನಗ ಆ ಜನಕಲ ಒಂಜಿ ಪ್ರೀತಿ ವಿಶ್ವಾಸ ಒಂಜಿ ನಂಬಿಕೆ ಅಕಲು ನಂಗೆ ತೋಚ ಅಕಲ ಸ್ಪಂದನೆ ತೂನಗ ಮುಪ್ಪತ್ತ ಮೂದು ಮುಪ್ಪತ್ತ ಮೂಜು ವರ್ಷದ ಕಾಂಗ್ರೆಸ್ ಪಕ್ಷನು ಒಂಜಿ ಅಪಪ್ರಚಾರದ ಮಕ್ಕಳು ಸೋಪ ಇರತ್ತೆ. ಅವೆಕ್ಕು ಇನಿ ಬುದ್ಧಿ ಕಲ್ಪವರ ಜನಕಲು ಕಾತೊಂದುಲ್ಲೇರೆ. ಈ ಸರ್ತಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಡು ಕಾಂಗ್ರೆಸ್ ಪಕ್ಷ ವಿನ್ನಾಪನೆಟ್ಟೆ ಒವ್ವೇ ಒಂಜಿ ಸಂಶಯ ಇಜ್ಜಿಂದ ಬಂದ್ಬಿಡ ಪಾತ್ರನೆ ಅನ್ಗಳ ಪನ್ಪೆ ಬಂದಲೆ.
ಇನಿ ಒಂದು ಅಗ್ಲೆಗ್ಲ ವಿಚಾರ ತೆರಿದುಂಡು. ಇನಿ ಅಗಲು ದಾದ ಮಲ್ತೊಂದುಲ್ಲೇರೆ ಶುರುಕು ಪಂಡೇರೆ ಎಂಕುಲು ನಾಲ್ ಲಕ್ಷ ವಿನ್ನಪ್ಪ ಅಂದು ಐದು ಬೊಕ್ಕ ಮೂಜಿ ಲಕ್ಷ ಅಂದು ಬತ್ತಂಡೆ, ರಡ್ಡು ಲಕ್ಷ ಅಂದು ಬತ್ತಂಡೆ, ಒಂಜಿ ಲಕ್ಷ ಬತ್ತಂಡೆ, ಐವತ್ತು ಸಾವಿರಕ್ಕೆ ಬತ್ತಂಡೆ. ಕೋಡೆತ್ತು ಮುರಣಿ ರಾತ್ರಿ ಒಂಜಿ ಫೋನ್ ಬರ್ಪುಂಡು ಪನ್ಪೇರು ಅಗಲ ಕ್ಯಾಂಪ್ ಹಿಡ್ದು ಎಂಕುಲು ಇತ್ತೆ ಒಂತೆ ಪಿರ ಬುಡ್ದ ಒಂಜಿ ಎಲ್ಪ ಸಾವಿರ ಓಟುಡ್ದು ಎಂಕುಲು ಪಿರ ಬುಡ್ದ ಅಂಡ ಎಂಕುಲು ಪಿರ ಬುಂಡಲ ಎಂಕುಲ್ಡ ಒಂಜಿ ಒಂಜಿ ವರ್ಡ್ ಉಂಡು ಎಂಕ ಮನತ್ಪುಂಡು ಒಂದು ಅಸ್ತ್ರ ಅಂದ್ರೆ ಒಂಜಿ ಬತ್ತಳಿಕೆ ಎಂಕಲ್ಡ ಉಂಡು ಅವೇನು ಎಂಕುಲು ಉಪಯೋಗಿಸವ ಅವೇಟಿ ಎಂಕ್ಲ ಕವರ್ ಮಲ್ಪರ್ಲ ಎಂಕ್ಲೆ ಗೊತ್ತುಂಡು ಪನ್ಪುನ ಪಾತೆರನು ಪಂಡೇರೆ. ಅಪಗ ನಮ್ಮ ಕೇಂಡ ಈ ದಾದ ಮಾರ್ರ ಅಂಚಿನ ಬತ್ತಲಿಕೆ ನಿಗಲ್ಡ ಅಂದೆ ಅವು ಎಂಕುಲು ದುಂಬುಲ ಮಲ್ತದ ಎಂಕುಲು ಎಂಕಲ ಗ್ರಂಥಲೇನು ಪತ್ತ ಪೋದು ಜನಕ್ಲೆಗ್ ಆಣೆ ಮಲ್ಪದೆ ಅಥವಾ ನಮ್ಮ ಅಕ್ಕನಗುಲು ಅಮ್ಮನಗುಲು ಅಗಲ ತಾಳಿದ ಮುಟ್ಟು ಎಂಕುಲು ಆಣೆ ಮಲ್ಪದೆ ಎಂಕುಲು ಓಟು ದತ್ತ ನಂಚಿನ ಬೇಲೆ ಮಲ್ಪ ಅಂದು ಪಂತೀನಿ. ಒಂದು ನಮ್ಮತ್ತೆ ಅಗಲ್ನ ಕ್ಯಾಂಪ್ ಹಿಡ್ದು ಬೈದಿನಂಚಿನ ಸುದ್ದಿಲ್ಲು ಬಂದಲೆ ಅಂಚಾದ ನಿಗಲ್ಡ ಕೇನುವೆ ನಿಗುಲು ಎಚ್ಚರಿಕೆ ಒಪ್ಪೋಡು. ನಾನು ಒರಿದಿನ ಎಡ್ಮ ದಿನ ಹೆಂಗ್ ಗೊತ್ತುಂಡು ಮನುಷ್ಯಗೆ ಪ್ರತಿ ಒರಿಯಾಗ್ಲೂ ಆರೋಗ್ಯವಂತ ವ್ಯಕ್ತಿಗೆ ಎಡ್ಮ ಆಜೆರ್ದು ಎಡ್ಮ ಗಂಟೆ ನಿದ್ರೆ ಬೋಡು ಒಂದು ಅಂಡ ನಾನು ಒರಿದಿನ ಒಂಜಿ ಏಳು ದಿನೊಟ್ಟು ನಿಗುಲು ಒಂಜಿ ರಡ್ಡು ಮೂಜಿ ಗಂಟೆ ನಿದ್ರೇನೆ ನಿಗುಲು ಪಾ ಕಾಂಗ್ರೆಸ್ ಪಕ್ಷದ ಒಂಜಿ ನಮ್ಮ ಭಾರತ ದೇಶಕ್ಕೂ ಬೋಡಾದ ತ್ಯಾಗ ಮಲ್ಪ್ಲೆ. ಆ ಮೂಜಿ ಗಂಟೆ ನಿದ್ರೆ ನಿಗುಲು ನಾಲ್ಕು ಗಂಟೆ ನಿದ್ರೆ ಮಲ್ತಡೆ ಯಾವ ಇರುವ ಗಂಟೆ ನಿಗುಲು ಎಚ್ಚರದಿಂದ ಇದ್ದದೆ ಕಾಂಗ್ರೆಸ್ ಪಕ್ಷದ ಮೊಗಲ್ನ ಒವೇ ರೀತಿಯ ಅಪಪ್ರಚಾರ ಆವಡೆ ಅಥವಾ ಇಂಚಿನ ಮೊಗಲ್ನ ಬತ್ತಳಿಕೆಯನ್ನು ಉಪಯೋಗ ಆವಲ್ಲಕ ನಿಗುಲು ಅವೆನ್ನು ಎದುರಿಸಿನಂಚಿನ ಬೇಳೆ ನಿಗುಲು ಮಲ್ಪೋಡು. ನಿಗುಲು ಉನೇನೆ ಈ ಕಾಂಗ್ರೆಸ್ ಪಕ್ಷದ ಗೆಲುವುಗಾದ ಈ ದೇಶಕ್ಕೂ ಬೋಡಾದ ತ್ಯಾಗ ಮಲ್ತಂಡ ಬೊಕ್ಕ ಒರಿನ ಐನು ವರ್ಷ ನಿಗ್ಲನ ಆಜೆರ್ದ ಎಡ್ಮ ಗಂಟೆ ಮುಟ ಸುಖ ನಿದ್ರೆ ಮಲ್ತದೆ. ನಿಗ್ಲನ ಕಾವಲುಕಾರನಾದ ನಿಗ್ಲನ ಧ್ವನಿಯಾದ ಸಂಸದ ಯಾನಪ್ಪ ವನ್ಪುಣ ಪಾತ್ರ ಯಾನು ಪಂಡ್ರೆ ಬಯಸುವೆ ಬಂದಿಲ್ಲ. ಇನಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬತ್ತನ ನಿಗ್ಲೆಗು ಡೌಟ್ ನಿಗ್ಲೆಗುಪ್ಪು ಮಗಲ್ ನಮ್ಮ ದಾದ ಮಲ್ಪು ಅಂದೆ ಏರಿಕೆ ಎಂಡಲ್ಲ ನಿಗ್ಲು ಧೈರ್ಯ ಪಲ್ಲೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬತ್ತಂಡ ಇನಿ ಮೂಲ ನಮ್ಮ ಎಂ ಪಿ ಆದ ಗೆಂದುವ ನಮ್ಮ ಶುರುತ ಬೇಲೆ ನಮ್ಮ ಒಂಜಿ ತುಳುನಾಡದ ಸಂಸ್ಕೃತಿ ದಾದ ಉಂಡು ಪರಸ್ಪರ ಗೌರವ ಕೊರೊಂದು ಬಾಳುನಂಚಿನ ಜಾತಿ ಧರ್ಮನು ಮೀರ್ದೆ ಮುಂದೇನು ಮಲ್ತದೆ ಆ ಸಾಮರಸ್ಯದ ಗತವೈಭವವನ್ನು ಪುನರ್ಸ್ಥಾಪನೆ ಮಲ್ತದೆ. ಇನಿ ನಂಗೆ ನಮ್ಮ ಮೆಡಿಕಲ್ ಹಬ್ ಅನ್ಪ ಮೆಡಿಕಲ್ ಟೂರಿಸಂ ಮಲ್ಪುನ, ಎಜುಕೇಶನ್ ಹಬ್ ಅನ್ಪ ಎಜುಕೇಶನ್ ಟೂರಿಸಂ ಮಲ್ಪುನ ನಮ್ಮ ತುಳುನಾಡದ ಸಂಸ್ಕೃತಿ ಉಂಡು. ನೆಕ್ ದೇಶ ವಿದೇಶದ ಪ್ರವಾಸಿಗರನ್ನ ಆಕರ್ಷಣೆ ಮಲ್ಪುನ ಶಕ್ತಿ ಉಂಡು. ನಮ್ಮ ಪ್ರಾಕೃತಿಕ ಸೌಂದರ್ಯಲುಲ್ಲ ಅವೇನು ಪದದು ಟೂರಿಸಂ ಡೆವಲಪ್ಮೆಂಟ್ ಮಲ್ಪುನ ಬೇಲೆನೆ ನಮ್ಮ ಮಲ್ಪರೆ ಉಲ್ಲ. ದಾಯಕ್ ಪಂಡ ಇನಿ ಕುಡ್ಲದಂಚಿನ ಸಿಟಿ ನಮ್ಮ ಏರ್ಪೋರ್ಟ್ ಉಂಡು, ಪೋರ್ಟ್ ಉಂಡು, ರೈಲ್ವೇಸ್ ಉಂಡು, ರೋಡ್ ಟ್ರಾನ್ಸ್ಪೋರ್ಟೇಷನ್ ಉಂಡು. ದೇಶದ ಏತ್ ನಗರಲಡಿ ಈ ಫೆಸಿಲಿಟೀಸ್ ಉಪ್ಪುಂಡು ಪಂಡ ಬೆರಳೆಣಿಕೆದಷ್ಟು ನಗರಡು ಅಂಡ ಐಕ ಅನುಗುಣವಾದ ಮೂಲ ನಮ್ಕ ನಮ್ಮ ಅಭಿವೃದ್ಧಿ ಆತನ ಪಂಡ ಇಜ್ಜಿ ಅವು ದಾಯ ಪಂಡ ಕೋಮು ಸೂಕ್ಷ್ಮ ಪ್ರದೇಶ ಪನ್ಪುನ ಟ್ಯಾಗ್ ಇತ್ತಿನಟ್ಟಿ ಇಡೀ ಒವ್ವೇ ಕಂಪೆಲ್ಲ ಬರೊಂದಿಜ್ಜಿ.
ಅಂಚಾದೆ ಈ ಕೋಮು ಸಾಮರಸ್ಯದ ಗತವೈಭವವನ್ನು ಪುನರ್ಸ್ಥಾಪನೆ ಮಲ್ತದೆ ನೆಟೆನೇ ನಮ್ಮ ಉದ್ಯೋಗ ಸೃಷ್ಟಿ ಮಲ್ಪುನ ಬೇಲೆ. ಇನಿ ಕುಡ್ಲದಂಚಿನ ನಗರ ದಕ್ಷಿಣ ಕನ್ನಡ ಲೋಕಸಭಾದ ಕ್ಯಾಪಿಟಲ್ ಸಿಟಿಯಿಂದಾದ ಪಂಥ ಮಂಗಳೂರುದಂಚಿನ ನಗರ ಇರುವತ್ನಾಲ್ಕು ಗಂಟೆಡೆ ಇರುವ ಗಂಟೆ ಮುಟ ಲವಲವಿಕೆಡು ಉಪ್ಪುನ ಪೂರ ಅರ್ಹತೆ ಉಪ್ಪುನ ನಗರ ಮುಂಬೈ ಮಹಾನಗರ ಇನಿ ಎಂಚ ಉಂಡು ಇರುವ ಗಂಟೆ ಲವಲವಿಕೆ ಇತ್ತದೆ ಅವು ಏತ ಜನಕ್ಕೆ ಉದ್ಯೋಗ ತಿಕ್ಕದ ನಿಗ್ಲೆ ಗೊತ್ತುಂಡು. ಅಂಚನೆ ಕುಡ್ಲಲ್ಲ ಇರುವ ಗಂಟೆ ಲವಲವಿಕೆ ದೀದೆ ಅವು ಏತ ಉದ್ಯೋಗ ಮಲ್ಪದೆ ಸೃಷ್ಟಿ ಮಲ್ತದೆ. ಇನಿ ನಮ್ಮ ಅಪ್ಪ ಅಮ್ಮನಗಳು ಆ ಜೋಕ್ಲೆನ ಪಿದೈ ಕಡಪುಡ್ದಿನಿ ಅನಾಥ ರೀತಿಯಲ್ಲಿ ಬದುಕೊಂದಿಲ್ಲ ಇರತ್ತೆ. ಆ ಜೋಕ್ಲೆಗೆ ಮೂಲೇ ಉದ್ಯೋಗ ಕೊರ್ದು ಅದನ್ನ ಅಪ್ಪ ಅಮ್ಮನೊಟ್ಟಿಗೂ ಪೊರ್ಲುಡು ಪ್ರೀತಿ ಸಾಂಕು ಲೆಕ್ಕ ಉಪ್ಪು ಲೆಕ್ಕ ಮಲ್ಪುನ ಬೇಲೆನೆ ಕಾಂಗ್ರೆಸ್ ಪಕ್ಷ ದುಮ್ಮದ ದಿನೊಟ್ಟು ಮಲ್ಪುಂಡು. ನಿಗ್ಲೆಗ್ ದಾಲ ಸಂಶಯ ಬೊಡ್ಚಿ ಕೇನ್ನಕ ನಿಗ್ಲು ಪನ್ವರೆ ಭಾಷಣನ್ನು ಮಲ ಮಲ್ಲ ರೀತಿಯಲ್ಲಿ ಪಣಂದು ಪೋಪೇರೆ ಅಂಡ ಮಲ್ಪರೆ ಆತ ಸುಲಭ ಉಂಡ ಅಂದ್ರೆ ಖಂಡಿತವಾದ್ಲ ಓಲ ಸುಲಭ ಇಜ್ಜಿ. ಅಂಡ ನಂಗೆ ಜ್ಞಾನನು ದೇವರು ಕೊಡ್ತೇರೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಡೆ ಓದುದು ಉದ್ಯೋಗಗಳನ್ನು ಪಡೆದು ಅಗಲು ದೇಶ ವಿದೇಶಡು ಉಳ್ಳೇರೆ. ಅಗಲು ಇನಿ ಆ ಒಂಜಿ ದೇಶದ ಅವರ ಒಂಜಿ ಸರ್ವೋತ್ತಮುಖ ಅಭಿವೃದ್ಧಿಗೆ ಅಡ್ವೈಸರ್ ಆದ ಉಳ್ಳೇರೆ. ಅಂಚಿನಗ್ಲೇನೆ ಪಿರ ಲೆಪ್ಟದ ಇಡಕ್ಕೆ ನಮ್ಮಡೆ ಕನಪದೆ ನಮ್ಮ ಊರುಡುಪ್ಪುನ ಎಕ್ಸ್ಪರ್ಟ್ ನಗ್ಲೇನೆ ಕುಲ್ಲದೆ ಈ ಒಂಜಿ ಅಭಿವೃದ್ಧಿ ಕೆಲಸ ಒಂಜಿ ನೀಲಿ ನಕಾಶನ್ನು ತಯಾರು ಮಲ್ತದೆ. ಇಂಚಿನ ಬೇಲೆನೆ ಮಲ್ಪರೆ ನಮ್ಮ ಕಾಂಗ್ರೆಸ್ ಪಕ್ಷ ಮಲ್ಪುಣಂದು ಏನು ಪಣಂದುಲ್ಲೆ ಬಂದುಲ್ಲೆ. ಅಂಚಾದೆ ಇನಿ ನಮ್ಮ ತೂಪ ಮಣಿಪುರಡು ವಾ ರೀತಿದ ಘಟನೆ ಅಣ್ಣಂದು ನಮ್ಮ ಎನ್ನುಡು ನಮ್ಮ ಮಾತೆಲ್ಲ ತರೆ ತಗ್ಗವನಂಚಿನ ಬೇಲೆ ಆತ ಆ ಒಂದುಂಡು. ಉಂದೇನ್ ನಮ್ಮ ಮಾತೆಲ್ಲ ಗಮನಿಸೋಡು. ನಮ್ಮ ದೇಶಡು ಏರಾಂಡಲ ಇಂಚಿನ ಬೇಲೆ ಆಪುಂಡು ನಮ್ಮ ಎನ್ನದುಪ್ಪರ ಸಾಧ್ಯ ಉಂಡು, ನಿರೀಕ್ಷೆ ಮಲ್ತೊಂದರ ಸಾಧ್ಯ ಉಂಡ. ಅಂಡ ಇನಿತ ಗಂಜಿ ಕೇಂದ್ರ ಸರ್ಕಾರ ನೆತ್ತ ಬಗ್ಗೆ ವಾ ರೀತಿಡ್ ಕ್ರಮ ದೆತೊಂದು ಕೇಂಡ ನಿಗುಲು ಮಾತೆಲ್ಲ ಇನಿ ತೆರಿದಿನಗಲುಲ್ಲರೆ ನಿಗುಲು ಆಲೋಚನೆ ಮಲ್ಪ್ಲೆ. ಅಂಚಾದ ಬಂದುಲೆ ಈ ಸರ್ತಿದ ನಿಗಲ್ನ ಒಂಜಿ ಮತದಾನದ ಒಂಜಿ ಹಕ್ಕು ದಾದ ಉಂಡ ಅವು ನಮ್ಮ ದೇಶದ ಸಂಸ್ಕೃತಿನ ಒರಿಪವನಂಚಿನ ನಮ್ಮ ದೇಶದ ಕಾನ್ಸ್ಟಿಟ್ಯೂಷನ್ ಒರಿಪವನಂಚಿನ ಚುನಾವಣೆ. ನಿಗುಲು ಏರ್ಲ ವಾ ರೀತಿಡ್ಲ ಪೊರ್ತು ಮಲ್ಪಂದೆ ಇರುವತ್ತಾಜು ತಾರೀಕು ನಡಪನ ಚುನಾವಣೆ ಕಾಂಡೆ ಏಳು ಗಂಟೆಗೆ ಆರಂಭ ಅಂಡ ಬೈಯಡೆ ಏಳು ಗಂಟೆ ಮುಟ ಚುನಾವಣೆ ಉಂಡು. ಅಂಡ ನಿಗಲ್ನ ಮತದಾನದ ಹಕ್ಕನ್ನು ಮಧ್ಯಾಹ್ನ ಪದ್ರಾಡು ಒಂಜಿ ಗಂಟೆದ ಉಲೈ ಮಾತೆಲ್ಲ ತಂದು ಪೋದು ಓಟು ಪಾಡ್ಲೆ ಕಾವಡು. ಅತ ಇಂತ ದೊಂಬುಂಡು ಯಾನುಂತೆ ಬೊಕ್ಕ ಪೋಪ ಅಂತ ನಿರೇಲು ಬರಡೆಂದು ಬಂದು ಕಾತಂಡ ಆತ ಪೊರ್ತುಗು ಬೇತೆ ಬೇತೆ ವಿಚಾರಗಳು ಬರ್ಪುಂಡು. ದಯದೀದಿ ಕಾಯಿ ಕಾನೂನು ಮಲ್ಪಂದೆ ನಮ್ಮ ಚು ಓಟದ ಒಂಜಿ ಹಕ್ಕನ್ನು ಆಯ್ನಾತ ಬೇಗ ನಿಗಳು ಚಲಾವಣೆ ಮಲ್ಪೊಡೊಂದು ಪಣಂದುಲ್ಲೆ. ಆಯ್ತ ಒಟ್ಟು ಕೂಡ ಒಂಜಿ ಕೊನೆಗಾದೆ ಇನಿ ಅಪಪ್ರಚಾರಗಳು ನಿಗುಲು ತೂತಾರೆ ಸೋಷಿಯಲ್ ಮೀಡಿಯಾಡು ಫೇಸ್ಬುಕ್ ಪುರ ಬೇತೆ ಬೇತೆ ರೀತಿಯ ಅಪಚಾರಗಳು ಬರೋದಿಲ್ಲ. ಅಣ್ಣ ನಿಗ್ಲೆ ಒಂಜಿ ಪಾತ್ರಣೆ ಪನ್ಪೆ ಇನಿ ನಿಗಲ ಕ್ಯಾಂಡಿಡೇಟ್ ಪದ್ಮರಾಜ ಉಲ್ಲೆ ಪದ್ಮರಾಜೆ ಇನಿ ಮುಟ ಏರ್ಲ ತರ ತಗ್ಗವನಂಚಿನ ಬೇಲೆನೆ ಇನಿ ಮುಟ ಮಲ್ತುಜೆ ನನಲ ದುಂಬುಗು ಮಲ್ಪುಜೆ ನಿಗ್ಲನೆ ತರದರ್ತದೆ ನಡಪು ಲೆಕ್ಕ ಪದ್ಮರಾಜೆ ಮಲ್ಪ ಪನ್ಪುನ ಒಂಜಿ ಒಂಜಿ ಉತ್ತರ ನಿಕ್ಲೆ ಕೊರಂದು ಮಾತೆರೆಗ್ಲ ಈತ ಎಂಕ್ಲು ಬನ್ನಗ ಒಂತೆ ಪೊರ್ತಾಂಡೆ ಕಾಂಡೇಡ್ ದಿಂಚಿ ನಿರಂತರವಾದ ಕಾರ್ಯಕ್ರಮಡೇ ಉಲ್ಲ ಓಲ್ಲ ನಮ್ಮ ಟೈಮ್ ವೇಸ್ಟ್ ಮಲ್ತದಿಜ್ಜಿ. ಅಂಡ ಕಾರ್ಯವಂತೆ ಬೇತೆ ಬೇತೆ ಸಭೆಲ ಒಂತೆ ಹೆಚ್ಚಿನ ಸಂಖ್ಯೆ ಇತ್ತಿನೆಟ್ಟ ಹತ್ರ ಸಮಯವಂತೆ ಲೇಟ್ ಆಂಡೆ ಐಕ್ ನಿಗಳ ಕ್ಷಮೆಕೇನೊಂದು ಎಲ್ಲ ನಡಪುಣಂಚಿನ ಚುನಾವಣೆ ನಿಗುಲು ಮಾತೆರ್ಲ ನಿಗಲ್ನ ಅತ್ಯಮೂಲ್ಯವಾದ ಮತನು ಕಾಂಗ್ರೆಸ್ ಪಕ್ಷದ ಕೈತ ಚಿಹ್ನೆಗೆ ಕೊಡ್ದು ಈ ಒಂಜಿ ನಮ್ಮ ಊರನ್ನು ಎಡ್ಡೆ ಮಲ್ಪಲೆಕ ಈ ಸದೃಢವಾದ ನಮ್ಮ ಜಿಲ್ಲೆನ ಕಟ್ಟರೆ ಅಂಚನೆ ಸದೃಢವಾಯಿನಂಚಿನ ಭಾರತ ದೇಶ ಕಟ್ಟರೆ ನಿಗಲ್ನ ಈ ಒಂಜಿ ಓಟು ಕಾರಣ ಒಂದು ಪಣಂದು ನಿಗ್ಲಿಗೆ ಮಾತೆರೆಗಳ ವಂದಿಸ ಒಂದು ಎನ್ನ ಪಾತ್ರ ಅಂತ ಒಂದಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷ ಕಿ, ಕಾಂಗ್ರೆಸ್ ಪಕ್ಷ ಕಿ.
padmaraj ಆರ್ ಪೂಜಾರಿಗೆ, ಪೂಜಾರಿಗೆ, ಲೋಕಸಭೆ ಅಭ್ಯರ್ಥಿಗೆ.
ಈ ಲೋಕಸಭೆಯ ಕಾರ್ನರ್ ಸಭೆಯ ಚುನಾವಣಾ ಪ್ರಚಾರದ ಈ ಕಾರ್ನರ್ ಸಭೆಗೆ ಆಗಮಿಸಿದಂತಹ ನಮ್ಮ ಗೇರು ನಿಗಮದ ಅಧ್ಯಕ್ಷರಾಗಿ ಇಲ್ಲಿಯ ಉಸ್ತುವಾರಿಯಾಗಿರತಕ್ಕಂತಹ ಮಮತಾ ಗಟ್ಟಿ ಮೇಡಮ್ಗೆ ಕಡಬ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಯೋಜಕರಾಗಿರತಕ್ಕಂಥ ಜಯಪ್ರಕಾಶ್ ರೈಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತಾ, ಇದೇ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರತಕ್ಕಂಥ ಕೃಷ್ಣಪ್ಪಾಜಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ, ಇನ್ನು ಧನ್ಯವಾದ ಸಮರ್ಪಣೆಯನ್ನ ಸಲ್ಲಿಸಲಿಕ್ಕಿದ್ದಾರೆ ಅಭಿಲಾಷಿಯವರು.
ಪೂಜಾರಿಗೆ, ಲೋಕಸಭಾ ಅಭ್ಯರ್ಥಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ, padmaraj ಪೂಜಾರಿಗೆ, ಸಿದ್ದರಾಮಯ್ಯಕ್ಕೆ, ಶಿವಕುಮಾರ್ಗೆ.
ಗುರುವಂತೆ ನಡೆಯುವ ಸರ್ಕಾರವನ್ನು ಆಶೀರ್ವದಿಸಿ. ಕೇಂದ್ರದಲ್ಲಿ ಕಾಂಗ್ರೆಸ್ ಬಂದರೆ ನೀಡುವ ಗ್ಯಾರಂಟಿ, ಪ್ರತಿ ಮನೆಯ ಬಡ ಕುಟುಂಬಗಳಿಗೆ ವರ್ಷಕ್ಕೆ ಒಂದು ಲಕ್ಷ ನೀಡುವ ಮಹಿಳಾ ನ್ಯಾಯದ ಭರವಸೆ ಕಾಂಗ್ರೆಸ್ ಗ್ಯಾರಂಟಿ. ಒಂದು ಲಕ್ಷ ವೇತನದ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗದ ಗ್ಯಾರಂಟಿ. ಸ್ವಾಮಿನಾಥನ್ ಆಯೋಗದ ಸೂಚನೆ ಪ್ರಕಾರ ಎಂಎಸ್ಪಿಗೆ ಕಾನೂನು ಸ್ಥಾನಮಾನ, ರೈತರ ಸಾಲ ಮನ್ನಾ, ಶ್ರಮಿಕ.